ಎಲ್ಲರಿಗೂ ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಚೆನ್ನಾಗಿದ್ದೀರಿ ಅಂದ್ಕೊಂಡಿದ್ವಿ. Gowramma cooking channel ಸ್ವಾಗತ. ನೋಡಿ, ಇವತ್ತು ನಾವು ಒಂದು ಸೂಪರಾಗಿಂತ ರೆಸಿಪಿ ಮಾಡಿದ್ದೀವಿ ರೀ. ಏನಪ್ಪ ಅಂದರೆ ಕುರಿ ತಲೆ ಕಾಲು ಸಾಂಬಾರು ಸೂಪರಾಗಿರುತ್ತೆ ರೀ. ನೋಡಿ, ಈ ಕುರಿ ತಲೆ ಕಾಲು ಸಾಂಬಾರು ಹೇಗೆ ಮಾಡೋದಂತ ವಿಡಿಯೋ ಕೊನೆ ತನಕ ನೋಡಿ. ಹಾಗೆ ನಮ್ಮ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ನಿಮಗೆ ಯಾವ ರೆಸಿಪಿ ಬೇಕಂತ ಹೇಳ್ಬಿಟ್ಟು ಕಮೆಂಟ್ ಮಾಡೋದನ್ನು ಮರಿಬೇಡಿ. ನೋಡಿ, ಈ ಕುರಿ ತಲೆ ಕಾಲು ಸಾಂಬಾರು ರೈಸು ಮುದ್ದೆ ಎಲ್ಲದರ ಜೊತೆ ತುಂಬ ಚೆನ್ನಾಗಿರುತ್ತೆ ರೀ. ತಲೆ ಕಾಲು ಸಾಂಬಾರು ಅಂದರೆ ಯಾರಿಗೂ ಇಷ್ಟ ಇಲ್ಲ ರೀ, ಎಲ್ಲರಿಗೂ ಇಷ್ಟ ಆಗುತ್ತೆ. ವಿಡಿಯೋ ಕೊನೆ ತನಕ ನೋಡಿ, ಹೇಗಿತ್ತಂತ ಕಮೆಂಟ್ ಮಾಡಿ. ಬನ್ನಿ ಈಗ ಹೇಗೆ ಮಾಡೋದಂತ ನೋಡ್ಕೊಳ್ಳೋಣ.
ನೋಡಿ, ನಾವಿವಾಗ ಒಂದು ತಲೆ ಕಾಲು ತೊಗೊಂಡಿದ್ದೇವೆ ರೀ. ಒಂದು ಕುರಿದು ಒಂದು ತಲೆ ನಾಲ್ಕು ಕಾಲು. ಇದೀಗ ಕ್ಲೀನಾಗಿ ತೊಳ್ಕೊಬೇಕ್ರಿ. ಫಸ್ಟ್ ಇದಕ್ಕೆ ಏನೇನು ಬೇಕಂತ ನೋಡ್ಕೊಳ್ಳೋಣ. ಮಸಾಲೆ ಪದಾರ್ಥಗಳು ನೋಡ್ಬೋದು. ಹಸಿ ಕೊಬ್ಬರಿ, ಕೊತ್ತಂಬರಿ ಸೊಪ್ಪು, ಚಕ್ಕೆ, ಏಲಕ್ಕಿ, ಲವಂಗ ತೊಗೊಂಡಿದ್ದೀವಿ. ಈರುಳ್ಳಿ, ಹಸಿ ಶುಂಠಿ, ಬೆಳ್ಳುಳ್ಳಿ ತೊಗೊಂಡಿದ್ದೀವಿ. ಮತ್ತು ಧನಿಯಾ ಪುಡಿ, ಖಾರದ ಪುಡಿ ತೊಗೊಂಡಿದ್ದೀವಿ. ಒಗ್ಗರಣೆ ಬೇಕಾದಷ್ಟು ಎಣ್ಣೆ, ಅರಿಶಿನ ಪುಡಿ ಮತ್ತು ಎರಡು ಎರಡು ಟೊಮೊಟೊ ತೊಗೊಂಡಿದ್ದೀವಿ. ನೋಡಿ, ಇದು ಇದು ಚರ್ಬಿ ಅಂತಾರಲ್ರಿ, ಅದು ಅದು ನೆಣನು ಕೂಡ ಅಂತಾರೆ. ಇವಾಗ ಒಂದು ಮಿಕ್ಸಿ ಜಾರ್ ತೊಗೊಂಡ್ಬಿಟ್ಟು ನಾವು ಈರುಳ್ಳಿ ಮತ್ತು ಅರಿಶಿನ, ಉಪ್ಪು ಅದು ಉಪ್ಪು ಸೇರಿಸಲ್ರಿ. ನೋಡಿ, ಈಗ ಹಸಿ ಶುಂಠಿ ಬೆಳ್ಳುಳ್ಳಿ ಕೂಡ ಅದರಲ್ಲಿ ಹಾಕ್ಬಿಟ್ಟು ರುಬ್ಕೊಂಡಿದ್ದೀವಿ ನಾವು. ಮತ್ತು ಇದು ಕೊಬ್ಬರಿ ಬೇರೆ ರುಬ್ಕೊಂಡಿದ್ದೀವಿ, ಧನಿಯಾ ಪುಡಿ ಸೇರಿಸ್ಬಿಟ್ಟು. ಇವಾಗ ಒಂದು ಕುಕ್ಕರ್ ಇಟ್ಟಿದ್ದೀವಿ. ಕುಕ್ಕರ್ ಕೂಡ ಬಿಸಿಯಾಗಿದೆ ನೋಡ್ಬೋದು. ಎಣ್ಣೆ ಸೇರಿಸ್ತಾ ಇದ್ದೀವಿ ನಾವು. ಎಣ್ಣೆ ಸೇರಿಸಿ ಎಣ್ಣೆ ಕೂಡ ಬಿಸಿಯಾಗಿದೆ. ಮಟನ್ ಸೇರಿಸ್ತಾ ಇದ್ದೀವಿ ನೋಡಿ. ತಲೆಕಾಲು ಮಟನ್ ಕೂಡ ಕ್ಲೀನಾಗಿ ತೊಳ್ಕೊಂಡಿದ್ದೀವಿ. ಒಂದು ಒಂದು ಟೈಮ್ ತೊಳ್ಕೊಳ್ರಿ. ಒಬ್ಬರು ಕೆಲವರೊಬ್ಬರು ತೊಳೆಯಲ್ಲ, ಹಂಗೆ ಮಾಡ್ತಾರೆ. ನಾ ಇದು ನಿಮ್ಮ ಅನುಕೂಲ. ಇವಾಗ ನೋಡಿ, ನಾವು ತೊಳೆದ್ಬಿಟ್ಟೆ ಹಾಕ್ತಾಯಿದ್ದೀವಿ. ಅವರು ಕುರಿಯೋಕೆ ಒಂದು ಸುಟ್ಟ ಮೇಲೆ ಒನ್ ಟೈಮ್ ತೊಳೆದಿರ್ತಾರೆ ಅಷ್ಟೇ. ಮತ್ತು ಮಟನ್ ಕಡಿದ್ಮೇಲೆ ಅವ್ರು ತೊಳೆಯಲ್ಲ, ನಾವೇ ತೊಳ್ಕೊಬೇಕು ಮನೆಯಲ್ಲಿ, ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ನಾವು ತೊಳೆದಿದ್ದೀವಿ. ನೋಡಿ, ಉಪ್ಪು ಹಾಕ್ಬಿಟ್ಟು ಎಣ್ಣೆಲಿ ಹಾಕಿದ್ವಲ್ಲ ಮಟನ್ನು ಹೆಂಗಾಗಿದೆ ಅಂತ ಹೇಳ್ಬಿಟ್ಟು ನೀಟಾಗಿ ಒಂದು ಸತಿ ಕೈ ಇಡ್ಬೇಕ್ರಿ ಈ ರೀತಿ. ನೋಡಿ, ಇವಾಗ ಕಲರ್ ಕೂಡ ಚೇಂಜ್ ಆಯಿತು ಮಟನಿಂದ. ಈ ಟೈಮಲ್ಲಿ ನಾವು ರುಬ್ಬಿರೋಂಥ ಈರುಳ್ಳಿ ಮತ್ತು ಬೆಳ್ಳುಳ್ಳಿ, ಹಸಿ ಶುಂಠಿ ಪೇಸ್ಟ್ ಸೇರಿಸ್ತಾ ಇದ್ದೀವಿ. ಇವಾಗ ನೀಟಾಗಿ ಇನ್ನೊಂದು ಟೈಮ್ ಮಿಕ್ಸ್ ಮಾಡ್ಕೊತಾ ಇದ್ದೀವಿ. ನೀಟಾಗಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ಇವಾಗ ಖಾರದ ಪುಡಿಗೆ ನೋಡಿ ನೀರು ತೊಗೊಂಡು ಒಂದು ಸ್ವಲ್ಪ ಹಾಕ್ಕೊಂಬಿಟ್ಟು ಕಲಸ್ಬಿಟ್ಟು ಸೇರಿಸ್ತಾ ಇದ್ದೀವಿ. ಹಾಗೆ ಒಣ ಖಾರದ ಪುಡಿ ಹಾಕಿದ್ರೆ ಏನು ಚೆನ್ನಾಗಿರಲ್ಲ ಅಂತ ಹೇಳ್ಬಿಟ್ಟು ನಾವು ಈ ರೀತಿ ಮಾಡ್ತಾಯಿದ್ದೀವಿ ನೋಡಿ. ಇವಾಗ ಖಾರ ಕೂಡ ಸೇರಿಸಿ ಚೆನ್ನಾಗಿ ಒಂದು ಮೂರು ಸಿಟಿ ಕೂಗಿಸ್ಕೋಬೇಕ್ರಿ. ಸ್ವಲ್ಪ ನೀರು ಸೇರಿಸ್ಬಿಟ್ಟು ಹಂಗೆ ಮಟನ್ ಬೇಯಿಸ್ಕೋಬೇಕು ಫಸ್ಟು. ಕುಕ್ಕರಲ್ಲೇ ಮಾಡ್ತಿದ್ವಿ ನಾವು, ಕುಕ್ಕರ್ ಸಾಕಾಗಲ್ಲ ಅಂತ ಹೇಳ್ಬಿಟ್ಟು ನಾವು ನೋಡಿ ಒಂದು ತಲೆ ಕಾಲೆಲ್ಲ ಮಟನ್ ಜಾಸ್ತಿ ಇರ್ತೈತಿ, ಅದಕ್ಕೋಸ್ಕರ ನಾವು ಫಸ್ಟು ಬೇಯಿಸ್ಕೊಂಬಿಟ್ಟು ಒಂದು ಮೂರು ಸೀಟಿ ಕೂಗಿಸ್ಕೊತೀವಿ ನೋಡಿ. ಆಮೇಲೆ ಮೂರು ಸೀಟಿ ಕೂಗಿದೆ. ಆಮೇಲೆ ನಾವು ಒಂದು ಸಪ್ರೇಟಾಗಿ ಒಂದು ಪಾತ್ರೆಗೆ ಹಾಕೊಂಬಿಟ್ಟು ಮಟನ್ನ ಮಸಾಲೆ ಹಾಕಿ ಕುದಿಸ್ಕೊತೀವಿ. ಇವಾಗ ಒಂದು ಮುಕ್ಕಾಲು ಭಾಗ ಬೆಂದತ್ರಿ ಇದು ಮಟನ್ನು.
ಕುರಿ ತಲೆ ಕಾಲಲ್ಲ ಅದು ಬೇಗ ಬೇಯಲ್ಲ ಅಂತ ಹೇಳ್ಬಿಟ್ಟು ನಾವು ಈ ರೀತಿ ಮಾಡಿದ್ದೀವಿ ಅಷ್ಟೇ. ನೋಡ್ಬೋದು, ನಾವು ಸಪ್ರೇಟಾಗಿ ಒಂದು ಪಾತ್ರೆಯಲ್ಲಿ ಎತ್ಕೊಂಡು ಬಿಟ್ಟು ಅದನ್ನು ನಾವು ಇವಾಗ ಮಸಾಲೆ ಸೇರಿಸಿ ಮತ್ತು ಗ್ಯಾಸ್ ಮ್ಯಾಗಿಟ್ಟು ಚೆನ್ನಾಗಿ ಕುದಿಸ್ಕೊತೀವಿ. ಇವಾಗ ಟೊಮೊಟೊ ಮಸಾಲೆ ಎಲ್ಲ ಸೇರಿಸಿದೇವ್ರಿ, ಚೆನ್ನಾಗಿ ಕುದಿಬೇಕಿದು. ಇವಾಗ ನಮಗೆ ಅಳತೆ ಪ್ರಕಾರ ನೀರು ಸೇರಿಸ್ಕೋಬೇಕು. ನಮಗೆ ಸಾಂಬಾರು ಎಷ್ಟು ಬೇಕಷ್ಟು ನೋಡ್ಕೊಂಬಿಟ್ಟು ನೀರು ಸೇರಿಸ್ಕೋಬೇಕು. ನೋಡಿ, ಸಾಂಬಾರು ಈ ರೀತಿ ಇದೆ. ನಾವು ಇನ್ನೊಂದು ಸ್ವಲ್ಪ ನೀರು ಸೇರಿಸ್ತೀವಿ. ನೋಡಿ, ನೀರಷ್ಟು ಸೇರಿಸಿ ಮೇಲೆ ನಾವು ಇಲ್ಲಿ ನೆಣ ಇತ್ತಲ್ರಿ, ನೆಣ ಕೂಡ ತೊಳೆದ್ಬಿಟ್ಟು ಸೇರಿಸ್ಕೊತಾ ಇದ್ದೀವಿ. ಇದನ್ನು ಸಾಂಬಾರು ಕುದಿಯಬೇಕಾರೆ ಹಿಂಗೆ ಸಾಂಬಾರಿಗೆ ಇಟ್ಟ ಮೇಲೆ ಹಾಕೋಬೇಕ್ರಿ. ಫಸ್ಟಿಗೇನು ಹಾಕಿದರೆ ಒಂಥರ ಜಿಡ್ಡು ಜಿಡ್ಡಾಗುತ್ತೆ, ಭಾಳ ಜಿಡ್ಡಾಗ್ಬಿಡ್ತೈತೆ. ಅದಕ್ಕೋಸ್ಕರ ಇದೇ ರೀತಿ ಹಾಕೋಬೇಕು. ಇವಾಗ ಕುದ್ರೆ ಸರಿ ಹೋಗುತ್ತೆ. ನೋಡಿರಿ, ಸಾಂಬಾರು ಇವಾಗ ಕುದೀತಾ ಇದೆ. ಇನ್ನೂ ಒಂದು ಸ್ವಲ್ಪ ಕುದಿಸ್ಕೊತೀವಿ ನಾವು. ನೋಡ್ಬೋದು ನೀವು, ಇದು ತಲೆಕಾಲು ಮಟನ್ ಕೂಡ ಬೆಂದುತ್ತಲ್ಲ, ಸಾಂಬಾರು ಭಾಳ ಚೆನ್ನಾಗಾಗುತ್ತೆ. ನೋಡ್ಬೋದು, ಇಷ್ಟ ಆಗಿದೆ ಸಾಂಬಾರು. ಕುದ್ಮೇಲೆ ಇಷ್ಟ ಆಗಿದೆ ನೋಡಿ. ಇವಾಗ ಈ ರೀತಿ ಬಂದಿದೆ ನೋಡಿ ನಮ್ಮ ತಲೆಕಾಲು ಸಾಂಬಾರು ಸೂಪರಾಗಿ ಬಂದೈತಿ. ನಾವು ಟೇಸ್ಟ್ ಕೂಡ ಮಾಡಿದ್ವಿ, ತುಂಬ ಚೆನ್ನಾಗಿದೆ ನೋಡಿ. ಸರ್ವ್ ಮಾಡಿ ಕೂಡ ತೋರಿಸ್ತಾ ಇದ್ದೀವಿ ನಾವು ನಿಮಗೆ ಎಷ್ಟು ಸಖತ್ತಾಗಿ ಬಂದೈತೆ ಅಂತ ಹೇಳ್ಬಿಟ್ಟು. ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ ರೀ. ನೀವು ಒಮ್ಮೆ ಈ ರೀತಿ ಟ್ರೈ ಮಾಡಿ ನೋಡಿ. ತಲೆಕಾಲು ಸಾಂಬಾರು ಭಾಳ ವಿಧಾನದಲ್ಲಿ ಮಾಡ್ತಾರೆ, ನಾವು ಈ ರೀತಿ ಮಾಡಿದ್ದೀವಿ, ಈ ರೀತಿ ಮಾಡಿದ್ದೀವಿ. ನಾವು ಇನ್ನೊಂದು ಟೈಮು ನಾವು ಇನ್ನೊಂದು ಥರ ಮಾಡಿ ತೋರಿಸ್ತೀವಿ ರೀ ನಿಮಗೆ. ಈ ಥರನೂ ನೀವು ಮನೆ ಮನೆಯಲ್ಲಿ ಟ್ರೈ ಮಾಡಿ ನೋಡಿ. ನೋಡಿ, ಮುದ್ದೆ ಜೊತೆ ಮತ್ತು ರೈಸ್ ಜೊತೆನೂ ತುಂಬ ಚೆನ್ನಾಗಿರುತ್ತೆ. ನೀವು ಒಮ್ಮೆ ಟ್ರೈ ಮಾಡಿ ಹೇಗಿತ್ತಂತ ಕಮೆಂಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.